ನಮಸ್ಕಾರ ಸ್ನೇಹಿತರೆ ಎಲ್ರಿಗೂ, ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಿಮ್ಮೆಲ್ರಿಗೂ ತುಳಸಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನ ಕೋರ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನಿಮ್ಗೇನಾದ್ರೂ ಇವತ್ತಿನ ನನ್ನ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿತ್ತಂದ್ರೆ ತಪ್ಪದೇ ನಿಮ್ಮದಾದ ಒಂದು ಲೈಕ್ ಇರ್ಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಹೇಗಿರುತ್ತೆ ಅಂತ ಹೇಳಿ ನೋಡ್ಕೊಂಬರೋಣ ಸ್ನೇಹಿತರೆ. ತುಳಸಿ ಗಿಡಕ್ಕೆ ಈ ರೀತಿಯಾಗಿ ನೀರೆಲ್ಲ, ತುಳಸಿ ಗಿಡ ಅಂತಾನೆ ಎಲ್ಲ ಸ್ನೇಹಿತರೆ, ಎಲ್ಲಾ ಗಿಡಗಳಿಗೂ ಅಷ್ಟೇನೆ. ನಾವು ಅದ್ರ ಮೇಲೆ ನೀರ್ ಮಳೆ ಹನಿ ಬಿದ್ದಾಗ ನೋಡಿತು ಯಾವ್ದೇ ಗಿಡಗಳಾಗ್ಲಿ ಎಷ್ಟು ಸೊಗಸಾಗಿ ಕಳಕಳೆಯಿಂದ ನಗ್ತಾ ಇರ್ತವೆ ಖುಷಿಯಿಂದ. ಅದೇ ರೀತಿಯಾಗಿ ಎಲ್ಲ ತುಳಸಿ ಗಿಡನೂ ಅಷ್ಟೇನೆ. ನಮ್ಮ ಮನೇಲಿ ಮುಂಚೆ ಏನಂದ್ರೆ ಕ್ವಾರ್ಟರ್ಸ್ ಆಗಿದ್ದಾಗ ಎಲ್ಲ ಓಪನ್ ಪ್ಲೇಸ್ ಅಲ್ಲಿ ಇತ್ತಲ್ವಾ, ಅಂದ್ರೆ ಮಳೆ ನೀ ಮಳೆ ಬಂದಾಗೆಲ್ಲ ನೀರೆಲ್ಲ ಬೀಳ್ತಾ ಇತ್ತು. ಎಷ್ಟು ಚೆನ್ನಾಗಿ ತುಂಬಾನೇ ಎತ್ತರಕ್ಕನ ಬೆಳೀತಾ ಇತ್ತು ಸ್ನೇಹಿತರೆ. ಇಲ್ಲಿ ಸ್ವಲ್ಪ ನಮಗ್ ಜಾಗ ಇಲ್ದೇ ಇರೋ ಕಾರಣ ಇದ್ರಲ್ಲಿ ಇಟ್ಕೊಂಡಿದೀವಲ್ವಾ, ಕಿಟಕಿಯಲ್ಲಿ ಇಟ್ಟಿರೋದ್ರಿಂದ ಸ್ವಲ್ಪ ನೀರೆಲ್ಲ ಹಾಕೋದಿಕ್ ಆಗೋದಿಲ್ಲ. ಅಂದ್ರೆ ಮೇಲ್ಗಡೆ ಎಲ್ಲ ನೀರೆಲ್ಲ ಇದನ್ ಮಾಡೋದಿಕ್ ಆಗೋದಿಲ್ಲ. ಹಾಗಾಗಿ ಅದು ತಕೊಂಡಿದ್ವಲ್ವಾ, ಎಲ್ಲ ಚೆನ್ನಾಗಿ ನೀರೆಲ್ಲ ಚಿಮ್ಕಿಸಿ ತೊಳೆದ್ಬಿಟ್ಟು ಸ್ವಲ್ಪ ನೀರೆಲ್ಲ ಬಿಟ್ಟು ನಂತರ ಪಾಟ್ ಎಲ್ಲ ಮಣ್ಣು ಎಲ್ಲ ಇರುತ್ತಲ್ವಾ, ಅದನ್ನೆಲ್ಲ ತೊಳ್ಕೊಂಡು ಮಾಡೋಣ ಅಂತೇಳಿ ಅದನ್ನೆಲ್ಲ ನೀಟಾಗಿ ತೊಳ್ಕೊಂಡ್ಬಿಟ್ಟು ಒಳಗಡೆ ತಗೊಂಡ್ ಬಂದು ಇಟ್ಕೊಂಡಿದೀವಿ. ನಂತರದಲ್ಲಿ ಇಲ್ಲಿ ಒಂದು ರಂಗೋಲಿ ಹಾಕೊಂಡಿದ್ದೀನಿ ಸ್ನೇಹಿತರೆ. ಕಲರ್ಸ್ ಎಲ್ಲ ಮಾಡೋದಿಕ್ ಆಗ್ಲಿಲ್ಲ, ಯಾಕಂದ್ರೆ ಬೆಳಗ್ಗೆ ಪೂಜೆ ಇದ್ದಿದ್ರಿಂದ ಬೇಗ ಪೂಜೆ ಮಾಡ್ಬೇಕನ್ನೋ ಒಂದು ಇದಕ್ಕೋಸ್ಕರ ಆ ಆ ರೀತಿ ರಂಗೋಲಿಯನ್ನ ಹಾಕೊಂಡಿದ್ದೀನಿ. ಹಾಗೆ ಗಿಡಗಳೆಲ್ಲ ಒಂದು ಕ್ಲಿಪ್ಪಿಂಗ್ಸ್ ತೆಕ್ಕೊಂಡೆ ಸ್ನೇಹಿತರೆ. ನಂತರದಲ್ಲಿ ಇಲ್ಲಿ ಬಂದು ಹೊಸ್ತಿಲು, ಹೊಸ್ತಿಲಿಗಷ್ಟೇನೆ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡು ಒಂದು ಹೂವನ್ನ ಇಟ್ಟಿದ್ದೀನಿ. ದೀಪಗಳೆಲ್ಲ ಪೂಜೆ ಮಾಡೋ ಟೈಮಿಗೆ ಎಲ್ಲ ಇಟ್ಕೊಳ್ತೀನಿ ಸ್ನೇಹಿತರೆ. ಹಾಗೇನೆ ಪೂಜೆ ಮಾಡೋದಕ್ಕೆಲ್ಲ ಈ ರೀತಿಯಾಗಿ ಸಿದ್ಧತೆಗಳು ನಡೆದಿದೆ ಸ್ನೇಹಿತರೆ. ಬಾಳೆಕಂದು, ಹಾಗೇನೆ ಟೇಬಲ್ ಯಾವ್ದ್ರ ಮೇಲೆ ಇಡ್ತೀವಲ್ವಾ ಅದು, ಹಾಗೇನೆ ಕವರಲ್ಲಿ ಇರುವಂತದ್ದು ಹೂಗಳು ಎಲ್ಲ ಇಟ್ಕೊಂಡಿದೀವಿ. ಈಗ ಪೂಜೆಗೆ ಸಿದ್ಧತೆ, ಬನ್ನಿ ನೋಡ್ಕೊಂಬರೋಣ. ಮೊದಲನೇದಾಗಿ ನಾವು ಪೀಠವನ್ನ ಸಿದ್ಧತೆ ಮಾಡ್ಕೊಂಡಿರ್ತೀವಲ್ವಾ, ಅದ್ರ ಮೇಲ್ಗಡೆ ಒಂದು ಅಷ್ಟದಳ ಪದ್ಮ ರಂಗೋಲಿಯನ್ನ ಹಾಕೊಳ್ಬೇಕು. ಹಾಕೊಂಡಿದ ನಂತರದಲ್ಲಿ ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಅಕ್ಷತೆಯನ್ನ ಹಾಕಿ ನಂತರದಲ್ಲಿ ನೀವು ಬಾಳೆ ಎಲೆ ಇಟ್ಬಿಟ್ಟು ಅದ್ರ ಮೇಲೆ ಅಕ್ಕಿಯನ್ನ ಹರಡಿನಾದ್ರೂ ನೀವು ಪ್ರತಿಷ್ಠಾಪನೆ ಮಾಡ್ಕೊಳ್ಬೋದು. ಇಲ್ಲಾಂದ್ರೆ ಒಂದ್ ಪ್ಲೇಟ್ ಮೇಲಾದ್ರೂ ಅಕ್ಕಿಯನ್ನ ಹಾಕ್ಬಿಟ್ಟು ಅದಕ್ಕೂ ಸ್ವಲ್ಪ ಶ್ರೀಮ್ ಇಲ್ಲ ಓಂ ಈ ರೀತಿಯಾಗಿ ಸ್ವಸ್ತಿಕ್ ಯಾವ್ದಾದ್ರು ಒಂದು ಬೆರಳಿಂದ ಬರ್ಕೊಂಡ್ಬಿಟ್ಟು ಅದಕ್ಕೂ ಸ್ವಲ್ಪ ಅರಿಶಿನ ಕುಂಕುಮ ಅಕ್ಷತೆಯನ್ನ ಇಟ್ಟು ನಂತರದಲ್ಲಿ ತುಳಸಿ ಮಾತೆಯನ್ನ ಪ್ರತಿಷ್ಠಾಪನೆ ಮಾಡ್ಕೊಳ್ಬೇಕು ಸ್ನೇಹಿತರೆ. ಈ ರೀತಿಯಾಗಿ ಪ್ರತಿಷ್ಠಾಪನೆ ಮಾಡ್ಕೊಂಡಿದ ನಂತರದಲ್ಲಿ ಅದಕ್ಕೂ ಎಲ್ಲದನ್ನು ಗಂಧ ಅರಿಶಿನ ಕುಂಕುಮ ಈ ರೀತಿಯಾಗಿ ಎಲ್ಲ ಹಚ್ಕೊಳ್ಬೇಕು. ನಾನು ಅದನ್ನೆಲ್ಲ ತೋರ್ಸಿಲ್ಲ ಸ್ನೇಹಿತರೆ, ಹಾಗಾಗಿ ಅದೆಲ್ಲ ಹಚ್ಕೊಂಡಿದೀನಿ. ನಂತರ ಕೃಷ್ಣ ಪರಮಾತ್ಮಂದೇನು ನೀವು ವಿಗ್ರಹ ಇತ್ತು ಅಂತಂದ್ರೆ, ಹಾಗೇನೆ ಫೋಟೋ ಇತ್ತು ಅಂದ್ರೆ ಯಾವ್ದಾದ್ರೂ ಒಂದು ಇಟ್ಟು ಪೂಜೆಯನ್ನ ಮಾಡ್ಬೇಕು. ಹಾಗೇನೆ ಇಲ್ಲಿ ನೆಲ್ಲಿ ನಾನು ಇಟ್ಕೊಂಡಿದ್ದೀನಿ, ಅದು ಚಿಕ್ಕದಿದೆಯಲ್ಲ ಕಾಣಿಸಿಲ್ಲ ನಿಮಗೆ. ಹಾಗೇನೆ ನಮ್ಮ ಪಾಟ್ ಒಳಗಡೆ ಬಂದ್ಬಿಟ್ಟು ರಾಧಾಕೃಷ್ಣರ್ದು ಯಾವಾಗ್ಲೂ ವಿಗ್ರಹ ಇದ್ದೇ ಇರುತ್ತೆ.
ಆ ನೆಲ್ಲಿಕಾಯಿ ಕೊನೆ ನೋಡಿ ಎಷ್ಟು ಚೆನ್ನಾಗಿದೆ, ತುಂಬಾನೇ ಕಾಯಿಗಳಿರುವಂತ ತಗೊಂಡ್ ಬಂದಿದ್ರು. ನಂತರ ಇಲ್ಲಿ ದೀಪಗಳನ್ನ ಸಿದ್ಧತೆ ಮಾಡ್ಕೊಂಡಿದೀನಿ. ಹಾಗೆ ರಂಗೋಲಿ ಹಾಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇದು ರಂಗೋಲಿ ಹಾಕುವಂತದ್ದು ಮೊನ್ನೆ ದೀಪಾವಳಿ ಹಬ್ಬದಲ್ಲಿ ತಗೊಂಡ್ ಬಂದಿದೆ. ಹಬ್ಬದಲ್ಲಿ ಲಕ್ಷ್ಮೀ ಪೂಜೆಗೆ ಹಾಕ್ಬೇಕು ಅಂತ, ಆದ್ರೆ ಹಾಕೋದಿಕ್ ಆಗ್ಲಿಲ್ಲ. ಹಾಗಾಗಿ ಮತ್ತೆ ಹಾಗೇನೆ ಮುಂದಿನ ದಿನ ಪೂಜೆವರೆಗೂ ಯಾಕೆ ಕಾಯ್ಬೇಕು, ಈಗ ತುಳಸಿ ಹಬ್ಬ ಬಂದಿದೆಯಲ್ಲ ಇದಕ್ಕೆ ಹಾಕೋಣ ಅಂತೇಳಿ ಇಟ್ಟಿದ್ದೀನಿ ಸ್ನೇಹಿತರೆ. ನಂತರದಲ್ಲಿ ಈ ರೀತಿಯಾಗಿ ಇಟ್ಕೊಂಡು ಪೂಜೆಗೆ ಕುತ್ಕೊಂಡಿದ್ದೀನಿ. ಇಲ್ಲಿ ದೀಪ ಎಲ್ಲ ಹಚ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ದೀಪಾವಳಿ ಹಬ್ಬ ಅಂದ್ರೇನೆ ಸ್ನೇಹಿತರೆ ಕತ್ತಲಿಂದ ಬೆಳಕಿನೆಡೆಗೆ ಅನ್ನೋ ರೀತಿಯಾಗಿ ದೀಪಗಳ ಹಬ್ಬ ಅಂತಾನೆ ಹೇಳ್ಬೋದು. ಆ ದೀಪಗಳನ್ನ ಒಂದೊಂದೇ ಹಚ್ಚುತ್ತಾ ಇದ್ದಾಗ ಮನ್ಸಿಗೆ ಎಷ್ಟು ಖುಷಿ, ಎಷ್ಟು ಇದು ಆಗ್ತಾ ಇರುತ್ತೆ ಅಂದ್ರೆ ಅದನ್ನ ಅನುಭವಿಸಿದವ್ರಿಗೆ ಅಷ್ಟೇನೆ ಗೊತ್ತಿರೋದು ಸ್ನೇಹಿತರೆ. ಕೆಲವರೊಬ್ರು ಹೇಳ್ಬೋದು ಯೂಟ್ಯೂಬ್ ಅಲ್ಲಿ ತೋರ್ಸೋಕೋಸ್ಕರ ಈ ರೀತಿಯಾಗಿ ಮಾಡ್ತಾರೆ ಹಾಗೆ ಹೇಗೆ ಅಂತ ಹೇಳಿ. ಖಂಡಿತವಾಗ್ಲೂ ಇಲ್ಲ ಸ್ನೇಹಿತರೆ. ನನ್ನ ಮನ್ಸಿಗೆ ನನಗೆ ಯಾವ ರೀತಿ ನನಗ್ ತೃಪ್ತಿ ಅನ್ನಿಸ್ಬೇಕಲ್ಲ ಅದೇ ರೀತಿಯಾಗಿ ನಾನ್ ಮಾಡುವಂಥದ್ದು. ಏನಂದ್ರೆ ಮುಂಚೆ ಒಳಗಡೆ ಇಟ್ಟು ಮಾಡ್ತಾ ಇದ್ದೆ, ಈಗ ಸ್ವಲ್ಪ ಏನಂದ್ರೆ ನಾನು ಯೂಟ್ಯೂಬ್ ಅಲ್ಲಿ ಇರೋದ್ರಿಂದ ಸ್ವಲ್ಪ ಹಾಲಲ್ಲಿ ಇಟ್ಟು ಪೂಜೆ ಮಾಡ್ತೀನಿ ಅಷ್ಟೇ ವ್ಯತ್ಯಾಸ, ಬಿಟ್ರೆ ಬೇರೆ ಏನಿಲ್ಲ ಸ್ನೇಹಿತರೆ. ಅಲ್ಲಿ ವಿಡಿಯೋ ಮಾಡ್ಕೊಳ್ಳೋದಕ್ಕೆಲ್ಲ ಸರಿಯಾಗಿ ಬ ಕಾಣಿಸಲ್ಲ, ಬರೋದಿಲ್ಲ ಅನ್ನೋದಕ್ಕೋಸ್ಕರ ಇಲ್ಲಿ ಹಾಲಲ್ಲಿ ಇಟ್ಟು ಮಾಡ್ತೀನಿ. ಆದ್ರೆ ನಾವ್ ಇದಕ್ಕಿಂತ ನಾನು ಬೇಕಂದ್ರೆ ಕ್ವಾರ್ಟರ್ಸ್ ಅಲ್ಲಿ ಇದ್ದಾಗಿನ ಪೂಜೆ ಮಾಡಿರೋದೆಲ್ಲ ಫೋಟೋಸ್ ಎಲ್ಲ ಇದೆ, ವಿಡಿಯೋ ಇಲ್ಲ, ಫೋಟೋಸ್ ಇದೆ, ತೆಕ್ಕೊಂಡಿದೀನಿ. ಅದು ಸ್ವಲ್ಪ ಬೇಕಂದ್ರೆ ಅದನ್ನು ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಅದು ಇದಕ್ಕಿಂತನೂ ಚೆನ್ನಾಗೇ ಮಾಡಿದೀನಿ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಇವಾಗೂ ಚೆನ್ನಾಗ್ ಮಾಡಿದೀನಿ, ಅವಾಗ್ಲೂ ಚೆನ್ನಾಗ್ ಮಾಡಿದೀನಿ, ಯಾವಾಗ್ಲೂ ಒಂದೇ ರೀತಿಯಾಗಿ ಮಾಡೋದು ಅಂತ. ಹಾಗೇನೆ ಇಲ್ಲಿ ಹೂವೊಳ ಏನು ತೆಂಗಿನಕಾಯಿ ಒಳಗಡೆ ಹೂ ಬಂದಿದೆ ನೋಡಿ ಸ್ನೇಹಿತರೆ. ತೆಂಗಿನಕಾಯಿ ಒಡದ್ನ ಅದರಲ್ಲಿ ಹೂ ಬಂದಿತ್ತು ಸ್ನೇಹಿತರೆ. ನನಗೆ ನಾನು ಅಂದ್ರೆ ಇದೇ ಸಲ ನಾನು ನೋಡ್ತಾ ಇರುವಂತದ್ದು ಈ ಪೂಜೆ ಇದ್ರಲ್ಲಿ ಯಾವತ್ತೂ ಈ ರೀತಿಯಾಗಿ ಆಗಿದ್ದು ಇಲ್ಲ, ಇದೇ ಫಸ್ಟ್ ಟೈಮು. ಆದ್ರೂ ಸ್ವಲ್ಪ ಹೀಗಾಗಿದೆಯಲ್ಲಪ್ಪ ಹೇಗೋ ಅನ್ನೋ ರೀತಿಯಾಗಿ ಸ್ವಲ್ಪ ಇದನ್ನು ಆಯ್ತು. ನಂತರದಲ್ಲಿ ಹೂ ಬಂದ್ರೆ ಎಲ್ಲ ಒಳ್ಳೇದು ಅಂತೇಳಿ ಮೊನ್ನೆ ಒಂದು ವಿಡಿಯೋದಲ್ಲಿ ನೋಡಿದ್ದೆ, ತೆಂಗಿನಕಾಯಲ್ಲಿ ಹೂ ಬಂತು ಅಂತಂದ್ರೆ ತುಂಬಾನೇ ಒಳ್ಳೇದು ಅಂತ ಹೇಳ್ತಾ ಇದ್ರು. ಹಾಗಾಗಿ ಸ್ವಲ್ಪ ಸಮಾಧಾನ ಮಾಡ್ಕೊಂಡು ಮತ್ತೆ ಅದನ್ನ ಇಡೋಣ ಅನ್ಕೊಂಡೆ, ಹೇಗಪ್ಪ ಅಂತ ಹೇಳ್ಬಿಟ್ಟು ಮತ್ತೆ ಅದನ್ನ ತೆಗ್ದಿಟ್ಟು ಮತ್ತೆ ಇನ್ನೊಂದ್ ತೆಂಗಿನಕಾಯಿ ಇತ್ತು, ಅದನ್ನ ಒಡೆದಿಟ್ಟು ಪೂಜೆ ಮಾಡ್ತಾ ಇದೀನಿ ಸ್ನೇಹಿತರೆ. ಈ ರೀತಿಯಾಗಿ ಇತ್ತು ಸ್ನೇಹಿತರೆ. ಹಾಗೇನೆ ತುಳಸಿ ಅಂದ್ರೆ ಎಷ್ಟು ಖುಷಿ ಸಂಭ್ರಮ. ತುಳಸಿ ಪೂಜೆ ಅಂದ್ರೆ ನಿಜವಾಗ್ಲೂ ಎಲ್ರೂನು ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ಅವ್ರವ್ರಿಗೆ ತಕ್ಕಾಗೆ ಖಂಡಿತವಾಗ್ಲೂನು ಎಲ್ರು ಮಾಡ್ತಾರೆ ಅಂತಾನೆ ಹೇಳ್ಬೋದು. ಅದ್ರ ಮಹತ್ವನೇ ಆ ರೀತಿಯಾಗಿದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ನಮ್ಮನ್ನ ಒಂದು ಇದ್ರಲ್ಲಿ ಒಂದು ರೀತಿಯಲ್ಲಿ ಕಾಪಾಡುವವಳು ತುಳಸಿ ಮಾತೆನೆ ಅಂತಾನೆ ಹೇಳ್ಬೋದು. ಎಷ್ಟು ಅತ್ಯಮೂಲ್ಯ ಅಂತಂದ್ರೆ ಅದ್ರಲ್ಲಿ ಔಷಧಿ ಗುಣಗಳ ಆಗರನೇ ಇದೆ ಅಂತ ಹೇಳ್ಬೋದು. ಔಷಧಿಯ ಆಗರ ತುಳಸಿ ಸಸ್ಯ ಅಂತಾನೆ ಹೇಳ್ಬೋದು. ಅಷ್ಟು ಔಷಧಿ ಗುಣಗಳಿಂದ ತುಂಬಿದೆ.
ಪ್ರತಿಯೊಬ್ರಿಗೂ ಸಹಾಯ ಆಗುತ್ತೆ ಸ್ನೇಹಿತರೆ. ಒಂದು ಏನ್ ಬಿ ಪಿ, ಶುಗರ್, ಈ ರೀತಿ ಕೆಮ್ಮು, ನೆಗಡಿ ಚಿಕ್ಕ ಮಕ್ಳಲ್ಲಿ ನೀವು ನೋಡಿರ್ಬೋದು, ಒಂದು ಸ್ವಲ್ಪ ನೆಗಡಿ ಕೆಮ್ಮು ಆಯ್ತಂದ್ರೆ ಇವತ್ತಿಗೂ ಮಾಡ್ತಾರೆ. ಹಳ್ಳಿ ಊರುಗಳಲ್ಲಿ ಏನ್ ಮಾಡ್ತಾ ಇದ್ರು ಅಂದ್ರೆ ಚಿಕ್ಕ ಮಕ್ಳಿಗೆಲ್ಲ ತುಳಸಿ ಎಲ್ಲ ತಿನ್ಸೋದಿಕ್ಕೆ ಎಲ್ಲಿ ಬರುತ್ತಲ್ವಾ, ಅವತ್ತಿನ ದಿನ ಏನ್ ಅವಾಗ ಏನ್ ಮಾಡ್ತಾ ಇದ್ರು ಅಂದ್ರೆ ತುಳಸಿ ಎಲ್ಲ ತಗೊಂಡ್ ಬಂದು ಸೊ ಅದಕ್ಕೆ ಇನ್ನೊಂದ್ ಸ್ವಲ್ಪ ಏನೇನ ಎಲ್ಲ ಹಾಕ್ಬಿಟ್ಟು ಕೆಂಡದಲ್ಲಿ ಇದನ್ ಮಾಡ್ಬಿಟ್ಟು ಅದನ್ನ ರಸನ ತೆಗೆದ್ಬಿಟ್ಟು ಅದ್ರ ಜೊತೆಗೆ ಸ್ವಲ್ಪ ಜೇನುತುಪ್ಪ ಮಿಕ್ಸ್ ಮಾಡಿ ಆ ಕೊಡ್ತಾ ಇದ್ರು ಸ್ನೇಹಿತರೆ. ಚಿಕ್ಕ ಮಕ್ಳಿಗೆ ಈ ಎದೆಯಲ್ಲೆಲ್ಲ ಒಂಥರ ಕಫ ಕಟ್ಕೊಂಡಾಗ ಸಿಲ್ ಸಿಲ್ ಅನ್ನೋ ರೀತಿಯಲ್ಲೆಲ್ಲ ಬರುತ್ತಲ್ವಾ, ಆ ರೀತಿ ಇದಕ್ಕೆಲ್ಲ ಅದೆಲ್ಲ ಕಡಿಮೆ ಆಗ್ತಿತ್ತು. ಅಷ್ಟು ಅತ್ಯಮೂಲ್ಯ ಅಂತಾನೆ ಹೇಳ್ಬೋದು. ಹಾಗೇನೆ ಇನ್ನೊಂದೇನಂದ್ರೆ ಯಾವ್ದೇ ಒಂದು ಕೆಟ್ಟ ದೃಷ್ಟಿಗಳಿಂದ ಹ್ಮ್ ನಮ್ಮನ್ನ ನಮ್ಮ ಮನೆಯನ್ನ ಕಾಯ್ತಾರೆ ಅಂತಾನೆ ಹೇಳ್ಬೋದು. ಅದಕ್ಕೋಸ್ಕರ ಪ್ರತಿಯೊಬ್ರು ಎಲ್ರು ಮಾಡಿ, ನೀವು ಈಗೇನೇ ಮಾಡ್ಬೇಕಂತ ಇಲ್ಲ ಸ್ನೇಹಿತರೆ. ಪುಟಾಣಿ ಎರಡು ದೀಪಗಳನ್ನ ಹಚ್ಚಿಟ್ಟು ನಿಮ್ಮ ಶಕ್ತಿ ಭಕ್ತಿ ಖಂಡಿತವಾಗ್ಲೂ ಮಾಡ್ಬೋದು ಸ್ನೇಹಿತರೆ. ನನ್ಗೆ ಯಾವಾಗ್ಲೂ ಪೂಜೆ ವಿಚಾರಕ್ಕೆ ಬಂದ್ರೆ ಸ್ವಲ್ಪ ಚೆನ್ನಾಗ್ ಮಾಡ್ಬೇಕು, ಚೆನ್ನಾಗಿರ್ಬೇಕು, ನನ್ ಮನ್ಸಿಗೆ ಖುಷಿ ಕೊಡ್ಬೇಕು ಸ್ನೇಹಿತರೆ. ಹಾಗೇನೆ ಇನ್ನೊಂದೇನಂತಂದ್ರೆ ನಾನ್ ಸ್ವಲ್ಪ ಕಡಿಮೆ ಮಾಡಿದ್ರು ಅಂದ್ರೆ ನಮ್ಮ ಮನೆಗೆ ಹೇಳ್ತಾ ಇರ್ತಾರೆ, ಇನ್ನೊಂದ್ ಸ್ವಲ್ಪ ಇದು ಮಾಡ್ಬೇಕಾಗಿತ್ತು ಸವಿತಾ ಅಂತ ಹೇಳಿ ನಮ್ಮ ಯಜಮಾನ್ರು ಹೇಳ್ತಾ ಇರ್ತಾರೆ. ಹಾಗೇನೆ ನನ್ ಮಕ್ಳು ಬಂದು ಹೇಳ್ತಾ ಇರ್ತಾರೆ. ಹಾಗೇನೆ ನನ್ ಮಗ ಇನ್ನೊಂದ್ ಇನ್ನೂ ದೊಡ್ಡದಾಗಿ ಹಾಕ್ಬೇಕಿತ್ತಮ್ಮ ರಂಗೋಲಿ ಅಂತ ಚಿಕ್ಕವನ್ ಹೇಳ್ತಾ ಇದ್ದ. ಹಾಗೇನೆ ದೊಡ್ಡವನ್ ಬಂದ್ಬಿಟ್ಟು ಬೆಳಗ್ಗೆನೆ ಹೇಳ್ತಾ ಇದ್ದ, ಅಮ್ಮ ನಾವೆಲ್ಲ ಸ್ಕೂಲ್ ಕಾಲೇಜಿಗೆ ಹೋಗಿರ್ತೀವಿ, ನೀನ್ ಅವಾಗ ಪೂಜೆ ಮಾಡ್ತೀಯಮ್ಮ ಅಂತೇಳಿ. ಅದಕ್ಕೋಸ್ಕರ ನಾನೇನ್ ಮಾಡ್ದೆ ಸ್ನೇಹಿತರೆ, ಇಷ್ಟು ಪೂಜೆ ಮಾಡ್ಕೊಂಡು ನಂತರದಲ್ಲಿ ಒಂದು ದೀಪನ ಹಚ್ಚಿಡ್ಬೇಕು ಸ್ನೇಹಿತರೆ. ಮಣ್ಣಿನ ದೀಪ, ಅದು ನಮ್ಮ ಅತ್ತೆ ಹೇಳ್ಕೊಟ್ಟಿದ್ದು. ಹಾಗಾಗಿ ಅವ್ರು ಯಾವಾಗ ಹೇಳಿದ್ರು ಅವಾಗಿಂದನು ನಮ್ಮ ಅತ್ತೆನೇ ಈ ತುಳಸಿ ಪೂಜೆ ನಮ್ಮ ಇಲ್ಲಿ ಚಿಕ್ಕ ಮಗ ಹುಟ್ಟಿದಾಗ ಬಂದ್ಬಿಟ್ಟು ಬಂದಿದ್ರಲ್ವಾ ಡೆಲಿವರಿ ಇದು ಅಂತ ಹೇಳ್ಬಿಟ್ಟು ನನ್ ಬಾಣ್ತನ ಮಾಡೋದಿಕ್ ಬಂದಿದ್ರಲ್ವಾ, ಆ ಟೈಮಲ್ಲಿ ಪೂಜೆ ಮಾಡಿದ್ ನನ್ ಮಗ ಹುಟ್ಟಿದಾಗ್ಲೇ ಸ್ನೇಹಿತರೆ, ಅವಾಗ್ಲಿಂದ ಪ್ರಾರಂಭ ಮಾಡಿರುವಂತದ್ದು. ಹಾಗಾಗಿ ಅತ್ತೆ ಬಂದ್ಬಿಟ್ಟು ಹೇಳಿದ್ರು, ಸವಿತಾ ಒಂದು ಹೊಸಾದ ಮಣ್ಣಿನ ದೀಪವನ್ನ ಹಚ್ಚಿಡ್ಬೇಕಂತೆ, ಒಂದು ರಾತ್ರಿ ಪೂರ್ತಿಯಾಗಿ ದೀಪ ಉರಿಬೇಕು, ಅದು ಯಾವ್ದೇ ರೀತಿಯ ಇದು ಆಗ್ದಾಗೆ ನೋಡ್ಕೋಬೇಕು ಅಂತ ಹೇಳಿದ್ರು ಸ್ನೇಹಿತರೆ. ದೊಡ್ಡದೆಲ್ಲ ಹಚ್ಚಿಡೋದಿಕ್ ಆಗೋದಿಲ್ಲ, ಅದು ಚಿಕ್ಕದೆಲ್ಲ ಹಚ್ಚಿಡೋದಿಕ್ ಆಗೋದಿಲ್ಲ, ಅದಕ್ಕೋಸ್ಕರ ಒಂದು ದೊಡ್ಡದು ಮಣ್ಣಿನ ದೀಪ ಹೊಸದೇ ಆಗಿರ್ಬೇಕು ಅಂತ ಹೇಳಿ ಸ್ನೇಹಿತರೆ. ಅದಕ್ಕೋಸ್ಕರ ಈಗ ಹೊಸ ದೀಪನ ತಗೊಂಡ್ ಬರ್ತೀನಿ. ಹಾಗಾಗ್ಬಿಟ್ಟು ಅದು ತುಂಬಾ ಎಣ್ಣೆ ಹಾಕಿ ಒಂದ್ ಐದ್ ಬತ್ತಿ ಹಾಕ್ಬಿಟ್ಟು ದೀಪವನ್ನ ಆ, ಹಚ್ಚಿಡುವಂಥದ್ದು ಸ್ನೇಹಿತರೆ. ಅದನ್ನ ಬೆಳಗ್ಗೆ ಮಾಡೋದ್ ಬೇಡ, ಸಂಜೆ ಮಕ್ಳು ಬಂದಾಗ ಅವ್ರಿಗೂನು ಖುಷಿ, ಬೆಳಗ್ಗೆ ಮಗ ಆ ರೀತಿ ಹೇಳೋಗಿದ್ರಿಂದ ಖುಷಿ ಆಗುತ್ತೆ. ಸಂಜೆನೆ ಮಾಡೋಣ, ನೆಲ್ಲಿಕಾಯಿ ದೀಪ ಎಲ್ಲ ಹಚ್ಚಿಡುವಂಥದ್ದು ಸಂಜೆನೆ ಅವ್ರ ಕೈಯಿಂದ ಎಲ್ಲ ಆರತಿ ಮಾಡ್ಸೋಣ ಅಂತೇಳಿ ನಾನು ಸಂಜೆ ಮಾಡಿದೆ ಸ್ನೇಹಿತರೆ. ಹಾಗೇನೆ ಇಲ್ಲಿ ನೈವೇದ್ಯಕ್ಕೆ ಬಂದ್ಬಿಟ್ಟು ಸ್ವಲ್ಪ ಅವಲಕ್ಕಿ ನೈವೇದ್ಯ ಮಾಡಿದೀನಿ. ಅವಲಕ್ಕಿ, ಸ್ವಲ್ಪ ತೆಂಗಿನಕಾಯಿ ತುರಿ, ಬಾಳೆಹಣ್ಣು, ಸ್ವಲ್ಪ ಏಲಕ್ಕಿ, ಈ ರೀತಿಯಾಗಿ ಸಕ್ಕರೆ ಹಾಕೊಂಡಿದೀನಿ. ಬೆಲ್ಲ ಸ್ವಲ್ಪ ಇಲ್ಲಿ ದಪ್ಪ ಏನ್ ಉಂಡೆ ಬೆಲ್ಲ ಬರುತ್ತಲ್ವಾ, ಅದ್ರಲ್ಲಾದ್ರೂ ಸ್ವಲ್ಪ ಏನಷ್ಟು ಇದಿರಲ್ಲ. ಈ ಬಕೆಟ್ ಬೆಲ್ಲ ಇರುತ್ತಲ್ವಾ, ಅದ್ರಲ್ಲಿ ಬಕೆಟ್ ಬೆಲ್ಲದಲ್ಲಿ ಬಂದ್ಬಿಟ್ಟು ಸ್ವಲ್ಪ ಎಲ್ಲ ಕಬ್ಬಿನ ಗರಿದು ಅದ್ರ ಸಿಪ್ಪೆ ಈ ರೀತಿಯಾಗಿ ಎಲ್ಲ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಅದು ಅಷ್ಟು ಚೆನ್ನಾಗಿರಲ್ಲ ಅಂತ ಹೇಳಿ ಹಾಕ್ಲಿಲ್ಲ. ಹಾಗಾಗಿ ಸಕ್ಕರೆಯನ್ನೇ ಇದನ್ ಮಾಡಿದೀನಿ ಸ್ನೇಹಿತರೆ. ನೈವೇದ್ಯಕ್ಕೆಲ್ಲ ಇಡ್ಬೇಕು ಅಂತೇಳಿ ದೇವ್ರ ಮನೆಯಲ್ಲಿ ನಾವು ಏನು ಮೊದಲಿಗೆ ನಮ್ಮ ಮನೆ ದೇವ್ರು ಏನಿರುತ್ತಲ್ವಾ ಅವರಿಗೇನೆ ಇಟ್ಟು ಅವರಿಗೆ ಮೊದಲನೇ ಪೂಜೆ ಆಗ್ಬೇಕು. ನಂತರದಲ್ಲಿ ನಾವು ಬೇರೆ ಪೂಜೆಗಳನ್ನ ಮಾಡ್ಕೋಬೇಕು. ಪ್ರತಿನಿತ್ಯದಲ್ಲೂನು ನಾವು ತುಳಸಿಗೆ ಪೂಜೆ ಮಾಡ್ಲೇಬೇಕು ಸ್ನೇಹಿತರೆ. ಹಾಗಾಗಿ ನಂತರ ಇದು ಪ್ರಸಾದ ಎಲ್ಲ ಇಡ್ತೀವಲ್ವಾ, ಅಲ್ಲಿಗೆ ಒಂದು ದಳ ತುಳಸಿ ದಳ ಅನ್ನ ಇಟ್ಟಾಗ್ಲೇನೆ ಅದು ಪ್ರಸಾದ ಅನ್ನಿಸ್ಕೊಳ್ಳೋದು ಶ್ರೇಷ್ಠವಾಗುವಂಥದ್ದು, ದೇವರಿಗೆ ಅರ್ಪಣೆ ಆಗುವಂಥದ್ದು ಸ್ನೇಹಿತರೆ. ಹಾಗಾಗಿ ಇಟ್ಕೊಂಡು ಪೂಜೆ ಎಲ್ಲ ಮಾಡಿ ಆರತಿ ಮಂಗಳಾರತಿ ಎಲ್ಲ ಮಾಡ್ಕೊಂಡಿದ್ದಾಯ್ತು ಸ್ನೇಹಿತರೆ. ನಂತರ ಇಲ್ಲಿ ಬಂದ್ಬಿಟ್ಟು ಸಂಜೆದು ಇದು ವಿಡಿಯೋ ಬಂದ್ಬಿಟ್ಟು ಸ್ನೇಹಿತರೆ. ನೋಡಿ, ಮಕ್ಳು ಬಂದಾಗ ಮಾಡ್ಬೇಕನ್ನೋದಿತ್ತಲ್ವಾ, ಹಾಗೆ ಅವ್ರದ್ದು ಇನ್ನೊಂದ್ ಏನಂದ್ರೆ ಸ್ನೇಹಿತರೆ, ಪಟಾಕಿ ಎಲ್ಲ ಹೊಡಿಬೇಕನ್ನೋದು. ಪಟಾಕಿ ದೀಪಾವಳಿಯಲ್ಲಿ ತಗೊಂಡ್ ಬಂದಿದ್ದು ಎಲ್ಲ ಇಟ್ಕೊಂಡಿದ್ರು, ತುಳಸಿ ಹಬ್ಬದ ದಿನ ಹೊಡಿಬೇಕಂತ ಹೇಳಿ. ನಾನೇನ್ ಮಾಡಿದೆ, ಸಂಜೆ ಪೂಜೆ ಮಾಡಿದ್ರು ಇದು ಆಗ್ತಿತ್ತು. ನಾನು ಟೈಮಿಂಗ್ಸ್ ಎಲ್ಲ ಏನ್ ದ್ವಾದ ದ್ವಾದಶಿ ತಿಥಿ ಎಲ್ಲ ಮಧ್ಯಾಹ್ನಕ್ಕೆ ಇದಾಗುತ್ತೆ, ಹಾಗಾಗಿ ಮಾಡ್ಬೇಕನ್ನೋ ಇದ್ರಿಂದ ಯಾವಾಗ್ಲೂ ನಾವು ಪ್ರತಿ ವರ್ಷನೂ ಅದೇ ರೀತಿಯಾಗಿ ಅಲ್ವಾ ಮಾಡ್ಕೊಂಡ್ ಬಂದಿರೋದು, ಹಾಗಾಗಿ ಮಾಡೋಣ ಅಂತೇಳಿ ಮಾಡಿದ್ದು ಸ್ನೇಹಿತರೆ. ನೆಲ್ಲಿಕಾಯಿ ದೀಪಾರಾಧನೆ ತುಂಬಾನೇ ಶ್ರೇಷ್ಠ ಸ್ನೇಹಿತರೆ. ನೀವು ಇನ್ನೂ ಯಾರೆಲ್ಲ ಪೂಜೆ ಮಾಡಿಲ್ಲ, ಶುಕ್ರವಾರ ದಿನ ಹುಣ್ಣಿಮೆ ಇದೆಯಲ್ಲ, ಖಂಡಿತವಾಗ್ಲೂ ಮಾಡಿ. ಒಳ್ಳೆ ದಿನನೇ ಬಂದಿದೆ ಸ್ನೇಹಿತರೆ, ಮಾಡಿ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ತಾ, ನಿಮ್ ಜೊತೆ ನಮಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ಸ್ನೇಹಿತರೆ. ನಿಮ್ಗೆ ಇವತ್ತಿನ ಏನ ವಿಡಿಯೋ, ನನ್ನ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿತ್ತಂದ್ರೆ ತಪ್ಪದೆ ನಿಮ್ ಮುದ್ದಾದ ಒಂದ್ ಲೈಕ್ ಇರ್ಲಿ ಸ್ನೇಹಿತರೆ. ನಿಮ್ಮ ಅಭಿಪ್ರಾಯನ ತಿಳಿಸಿ. ಹಾಗೇನೆ ಬೆಳಗ್ಗೆ ಎಲ್ಲ ಲೈಟಿಂಗ್ಸ್ ಎಲ್ಲ ಹಾಕೋದಿಕ್ ಆಗ್ಲಿಲ್ಲ ಸ್ನೇಹಿತರೆ, ಯಾಕಂದ್ರೆ ಎಲ್ಲ ಮಾಡ್ಕೊಳ್ತಾ ಕುತ್ಕೊಂಡ್ರೆ ಪೂಜೆಗೆ ತಡ ಆಗುತ್ತೆ ಅನ್ನೋ ಉದ್ದೇಶದಿಂದ ಅಷ್ಟೇನೆ. ಸಂಜೆಗ್ ಬಂದಾಗ ನನ್ ಮಕ್ಳು ನೋಡಿ ಖುಷಿ ಪಡ್ಬೇಕಲ್ವಾ, ಅವ್ರದೇ ಖುಷಿ ಸ್ನೇಹಿತರೆ. ಹಾಗಾಗಿ ನಂತರ ಹೆಸರು ಬೇಳೆ ಪಾಯಸ, ಅನ್ನ ಸಾಂಬಾರು, ಸಿಂಪಲ್ ಆಗಿ ಊಟ ಇತ್ತು ಸ್ನೇಹಿತರೆ.